ಎರಡು ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಾರೆ.
ಇದುವರೆಗೆ ಅಮರಚಿಂತರ ಕಾವ್ಯ ಮತ್ತು ಅವರ ಒಳನೋಟಗಳನ್ನು ಡಾಕ್ಟರ್ ಸೋಮಶೇಖರ್ ಸರ್ ಅವರು ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ನಡೆದಿರುವಂಥ ಅಮರಚಿಂತರ ಎಲ್ಲ ಮನಸ್ಸುಗಳಿಗೆ ನಮಸ್ಕಾರ. ಅವರ ಒಟ್ಟು ಸಾಹಿತ್ಯ ಮತ್ತು ಬದುಕಿನ ಬಗ್ಗೆ ಇಡೀ ದಿನ ಇಲ್ಲಿ ಚಿಂತನೆ ನಡೆದಿದೆ. ಆ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ನನಗೆ ಸಿಕ್ಕ ಅವಕಾಶದಲ್ಲಿ ಅಮರಚಿಂತರ ಜೊತೆ ಒಡನಾಟ ಒಂದು 3 ವರ್ಷ, ಆ ನೆನಪುಗಳು ಸದಾ ಇರ್ತವೆ. ಮಾಂತೇಶ್ ಮಸ್ಕಿಯವರು ಮಾತನಾಡುವಾಗ ದಾನಪ್ಪನವರ ಇಡೀ ಹಾಡಿನಲ್ಲಿ ಅವರ ಬದುಕನ್ನು ನಾವು ನೋಡಿದ್ದೇವೆ. ಅವರು ಬಹಳ ಮುಗ್ಧರಂದರೆ ಮುಗ್ಧರು, ಮತ್ತು ಅವರು ಸ್ಥೂಲ ಕಾಯದವರು. ಅವರು ಹೇಳಿದ್ರಲ್ಲ, ಸೈಕಲನ್ನು ಹಿಡ್ಕೊಂಡು ಹೋಗ್ತಿದ್ರೆ ಹೊರತು ಎತ್ಕೊಂಡು ಹೋಗ್ತಿರ್ಲಿಲ್ಲ. ಯಾವಾಗಲೂ ಅವ್ರ ಹೆಗಲಿಗೆ ಒಂದು ಚೀಲ, ಆ ಸೈಕಲಿಗೆ ಕೂಡ ಹಾಕಿರಲಿಲ್ಲ ಅವರು ಚೀಲ. ಆ ಚೀಲದಲ್ಲಿ ತಮಗೆ ಇಷ್ಟವಾದ ಓದಬೇಕಾದ ಒಂದು ಪುಸ್ತಕ, ಸೈಕಲ್. ಇಡೀ ರಾಯಚೂರನ್ನ ಆ ಸೈಕಲ್ ಹಿಡ್ಕೊಂಡೇ ನೋಡಿದಂಥವ್ರು, ಸೈಕಲ್ ಹಿಡ್ಕೊಂಡೇ ನೋಡಿದಂಥವ್ರು. ಬಹುಶಃ ಅವರಿಗೆ ಏನಾದರೂ ಒಂದು ಸಂಗಾತಿ ಅಥವಾ ಒಂದು ಹೇಳ್ಕೊಳ್ಳೋಕ್ಕಂತಿದ್ರೆ ಅದು ಸೈಕಲ್ಲೇ. ಮತ್ತು ಅವರು ಎಷ್ಟು ದೊಡ್ಡ ವ್ಯಕ್ತಿತ್ವ ಇತ್ತು, ಅವರನ್ನು ಎಷ್ಟು ಗೌರವಿಸ್ತಾ ಇದ್ರು. ಆದರೆ ಅವರು ಎಷ್ಟು ಸರಳವಾಗಿರ್ತಿದ್ರು ಅಂದರೆ, ಇಂಥದ್ದು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಬಂದಿದ್ದರೆ ವೇದಿಕೆ ಮುಂಭಾಗದಲ್ಲಿ ಅವರಿಗಾಗಿ ಆಸನ ಮೀಸಲಿದ್ರು ಕೂಡ ನನ್ನಂಥವನ ಹೆಗಲ ಮೇಲೆ ಕೈ ಹಾಕೊಂಡು ಕೊನೆಯ ಸ್ಥಾನದಲ್ಲಿ ಕೊಡ್ತಾರೆ. ಮತ್ತು ಪರಿಚಿತರಿಗೆ ಪರಿಚಯಿಸುವಾಗ ನಮ್ಮಂಥ ಸಣ್ಣ ಹುಡುಗರನ್ನ ಕೂಡ ಬಹಳ ದೊಡ್ಡ ವ್ಯಕ್ತಿ ಅನ್ನೋ ರೀತಿಯಲ್ಲಿ ರೂಪಿಸ್ತಾ ಇದ್ರು. ಅದು ಅವರ ದೊಡ್ಡ ಗುಣ. ಮತ್ತು ಅವರು ಯಾವಾಗಲೂ ದಮನಿತರ ಬಗ್ಗೆ, ಶೋಷಿತರ ಬಗ್ಗೆ ನೋವನ್ನು ಅಕ್ಷರದಲ್ಲಿ ಕೆತ್ತಿದರು. ಆದರೆ ಎಲ್ಲರನ್ನ ನಗ್ತಾ ನಗ್ತಾ ಸ್ವಾಗತಿಸ್ತಾ ಇದ್ರು. ಅವರ ನಗುವೇ ಒಂದು ದೊಡ್ಡ ಶಕ್ತಿ. ನೀವು ಅವರ ಮನೆಗೆ ಹೋದರೆ ಒಂದು ಸಣ್ಣ ಮಂಚ, ಮಂಚದ ಮೇಲೆ ಒಂದು ಸಣ್ಣ ಗಾದಿ, ಅದರ ಮೇಲೆ ಕೌದಿ, ಅದರ ಮೇಲೆ ತಲೆಗೆ ತಲೆದಿಂಬಿಗೆ ಎರಡೆರಡು ಮೂರು ಮೂರು ತಲೆದಿಂಬಿಟ್ಕೊಂಡು ಮೇಲೆ ಒಂದು ಕೌದಿ ಇಟ್ಕೊಂಡು ಅವರು ಸ್ಥೂಲ ಕಾಯಿರೋದ್ರಿಂದ ಅವರು ಮಲಗ್ತಾ ಇದ್ರು. ಕಾಲಿನ ಮೇಲೆ ಕಾಲು ಹಾಕೊಂಡು ಮಲಗ್ತಾ ಇದ್ರು. ಯಾರಾದ್ರೂ ಬಂದ್ರೆ ತಕ್ಷಣ ಹಿಂಗೆ ಎದ್ದು ಕೂಡ್ತಿದ್ರು. ಅವ್ರ ಲುಂಗಿ ಅಸ್ತವ್ಯಸ್ತ ಆಗಿದ್ರು ಹಂಗೆ ಸರಿಪಡಿಸ್ಕೊತ ಕೂತು ನಗ್ನಗ್ತಾ ಕರೀತಾ ಇದ್ರು. ಅವರಿಗೆ ಎಷ್ಟು ಮುಗ್ಧತೆ ಅಂತಂದ್ರೆ, ನಾನೊಬ್ಬ ದೊಡ್ಡ ಕವಿ ಅನ್ನುವಂಥ ಭಾವನೆ ಇರಲಿಲ್ಲ.
ಅವರು ಎಲ್ಲರನ್ನ ಆತ್ಮೀಯವಾಗಿ ಕರೆದುಕೊಳ್ಳುವ ದೊಡ್ಡ ಗುಣ ಇವತ್ತು ನಮಗೆ ಆದರ್ಶ ಆಗ್ಬೇಕು. ನಾವು ಯಾವುದೋ ಒಂದು ಕೃತಿಯನ್ನು ಬರೆದ್ರೆ, ಯಾವುದೇ ಒಂದು ಹೆಸರನ್ನು ಪಡ್ಕೊಂಡ್ರೆ ನಾವು ಗಡಿಯನ್ನು ಇಟ್ಕೊಳ್ಳೋದಕ್ಕೆ ಬಯಸುವ ಈ ಕಾಲದಲ್ಲಿ ಎಲ್ಲವನ್ನೂ ಬರೆದು ಏನೂ ಇಲ್ಲದಂತಿದ್ದಂಥ ಒಬ್ಬ ಸಂತ ಅಂದರೆ ಜಂಬಣ್ಣ ಅಮರಚಿಂತ. ಜಂಬಣ್ಣ ಅಮರಚಿಂತರ ಬಗ್ಗೆ ಮಹಾಂತೇಶ್ ಮಸ್ಕಿಯವರು ಹೇಳಿದ ಹಾಗೆ ಇಲ್ಲಿ ಇವತ್ತಿನ ಒಂದು ದಿನದ ವಿಚಾರ ಸಂಕಿರಣ ಸಾಲದು, ಅವರ ಮೇಲೆ ಬಹಳ ಸಾಕಷ್ಟು ಕೆಲಸಗಳಾಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಒಂದು ಮುನ್ನುಡಿಯಾಗಿ ಆಗಿದೆ. ಮುಂದಿನ ದಿನಗಳಲ್ಲಿ ಅದು ಇನ್ನೂ ಹೆಚ್ಚು ವಿಸ್ತಾರಗೊಳ್ಳಬೇಕು ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir. ಅಮರಚಿಂತರ ಕಾವ್ಯದ ಕುರಿತು ಮಾತನಾಡಿದ ಅಪ್ಪಗೇರಿ ಸೋಮಶೇಖರ್ ಸರ್ ಅವರಿಗೂ, ಜಂಬಣ್ಣ ಅಮರಚಿಂತ ಅವರ ಒಡನಾಟದ ನೆನಪುಗಳನ್ನ ಹೇಳಿದ ವೀರೇಶ್ ಸೌದ್ರಿ ಸರ್ ಅವರಿಗೂ ಈ ಕಾರ್ಯಕ್ರಮದ ಪರವಾಗಿ, ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಗೋಷ್ಠಿಯನ್ನು ಇಲ್ಲಿಗೆ ಮುಗಿಸೋಣ. ಈಗ 5 ನಿಮಿಷದ ಚಹಾ ವಿರಾಮ ಇರುತ್ತೆ, ನಂತರ ಮುಂದಿನ ಗೋಷ್ಠಿಗಳು ಆರಂಭವಾಗುತ್ತವೆ.
ನಿನ್ನೆ ರಾಜ.